ಸಿ ಸ್ವಲ್ಪ ನಾವು ಜಾತಿ ಹೊಡಿತಾ ಇದ್ದೀವಿ, ಧರ್ಮ ಹೊಡಿತಾ ಇದ್ದೀವಿ ಅಂತ ಪದೇ ಪದೇ ಆರೋಪ ಮಾಡ್ತಾರಲ್ಲ, ನಾವು ಭಾರತೀಯರು ಹಿಂದೂಗಳು ಅಂತ ಹೇಳಿ ಅವರು ಅವ್ರ ಕಾರ್ಯಕರ್ತರುಗಳಿಗೆ, ಅವ್ರ ಶಾಸಕರುಗಳಿಗೆ, ಅವ್ರಿಗೆ ಮುಖಂಡರುಗಳಿಗೆ ಎಲ್ರಿಗೂ ಕೂಡ ಕರೆ ಕೊಡ್ಲಿ, ಕ್ಯಾಂಪೇನ್ ರನ್ ಮಾಡ್ಲಿ. ಅವರು ಹಳ್ಳಹಳ್ಳಿಗೆ ಹೋಗಿ ಹೇಳಿ ನಾವು ಹಿಂದೂಗಳು ಅಂತ ಬಿಟ್ಟು ಬೇರೆ ಏನು ಬರ್ಸೋದಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಮುಗೀತಲ್ಲ, ನಾವೆಲ್ಲ ಒಂದು. ನಾವು ಹಿಂದೂಗಳು ಅಂತ ಬಿಟ್ಟು ಬೇರೆ ಏನು ಬರ್ಸೋದಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಮುಗೀತಲ್ಲ, ನಾವೆಲ್ಲ ಒಂದು. ಹಾ, ಜಾತಿ ಎಲ್ಲಿ ಬಂತು? ಆ ಕೆಲಸವನ್ನ ಮಾನ್ಯ ವಿರೋಧ ಪಕ್ಷದ ನಾಯಕರುಗಳು ಯಾರ್ಯಾರು ಇದನ್ನ ವಿರೋಧ ಮಾಡ್ತಾ ಇದ್ದಾರೆ ಅವ್ರು ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾರೆ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾನಿ ಶ್ರೀನಿವಾಸ್. ನೀವು ನೋಡ್ತಿದ್ದೀರಿ Rajadhari TV. ಇವತ್ತು ಜಾತಿ ಎಂಬುದು ನಮ್ಮ ಸಮಾಜಕ್ಕಂಟಿದ ಶಾಪ ಹೊರತು ಪ್ರತಿಷ್ಠೆಯಲ್ಲ. ಎರಡು ಸಾವಿರದ ಇಪ್ಪತ್ತೈದರ ಈ ಸಂದರ್ಭದಲ್ಲಿ ಎಲ್ಲಿಂದಲೋ ತೂರಿ ಬಂದಂತಹ ಒಂದು ಪ್ರಶ್ನೆ ಹಿಂದೂ ಸಮಾಜದ ಎದುರಿಗಿದೆ, ಸವಾಲಾಗಿದೆ. ಎದುರಿಸೋದಕ್ಕೆ ಸಿದ್ಧರಿದ್ದೀರಾ? ಸಾಧ್ಯವಾ? ಎಲ್ಲರೂ ಇಲ್ಲಿ ಸಮಾನರು, ಎಂದೂ ಒಂದು, ಹಿಂದೂ ಎಂದು ಒಂದು ಅಂತ ಬರೀ ಘೋಷಣೆ ಕೂಗಿದ್ದೇ ಆಯ್ತು ಹೊರತು ಎಲ್ಲಿ ಎಲ್ಲಾದ್ರೂ ಒಂದ್ಸರಿ ಹೇಳಿ ನಿಮ್ಮ ಮುಖಂಡರಿಗೆ ಅಥವಾ ನಿಮ್ಮ ಹಿಂಬಾಲಕರಿಗೆ, ನಿಮ್ಮ ಪಕ್ಷದ ಕಾರ್ಯಕರ್ತರಿಗೆ ಹೇಳಿ, ನಾವೆಲ್ಲ Hindu ಅಂತ ಬರ್ಸೋಣ, ಯಾವುದೇ ಉಪಜಾತಿಗಳು ಬೇಡ ಅನ್ನೋ ಪ್ರಶ್ನೆ ಇವತ್ತು ಎಲ್ಲಿಂದಲೋ ಬಂದು ಹಿಂದೂ ಸಮಾಜದ ಎದುರಿಗೆ ಬಡಿದಿದೆ. ಇವತ್ತಿನ ಈ ಪ್ರಶ್ನೆ ಕೇವಲ ಒಂದು ವ್ಯಕ್ತಿಗಲ್ಲ, ಒಂದು ಸಮುದಾಯಕ್ಕಲ್ಲ, ಇಡೀ ಆಧುನಿಕ ಹಿಂದೂ ಸಮಾಜಕ್ಕೆ. ಯಾರಿಗಿದೆ ಯಾರಿಗಿದೆ ಈ ಎದೆಗಾರಿಕೆ? ಯಾರಿಗಿದೆ ಇದು ಕುತ್ತರಿಸುವಂತ ಗಟ್ಟಿತನ? ಯಾರಿಗಿದೆ ಆ ತಾಕತ್ತು? ಇದೊಂದು ಚಾಲೆಂಜು. ಈ ವಿಚಾರದಲ್ಲಿ ಬಹಳ ಗಟ್ಟಿತನ ಬೇಕು. ಇವತ್ತು ನಮ್ಮ ಹಿಂದೂ ಸಮಾಜದಲ್ಲಿ ಅನೇಕ ಜಾತಿಗಳಿದೆ, ವರ್ಗಗಳಿದೆ. ಅವೆಲ್ಲವೂ ಕೂಡ ಶ್ರೇಷ್ಠತೆ, ಹೀನತೆ, ನಾನ್ ಮೇಲು ನೀನ್ ಕೀಳು ಅನ್ನೋ ಒಂದು ಶೋಷಣೆಯ ಶೋಚನೀಯ ವಿಷಯವನ್ನ ಸದಾಕಾಲ ಜೊತೆಲಿಟ್ಕೊಂಡೇ ಬರ್ತಾ ಇದೆ. ಇದನ್ನ ನಮ್ಮ ಸಿ ಎಂ ಸಿದ್ದರಾಮಯ್ಯನವರು ಗಟ್ಟಿಯಾಗಿ ವೇದಿಕೆ ಮೇಲೆ ನಿಂತ್ಕೊಂಡು ಹೇಳ್ತಾ ಇದ್ರು, ಇವತ್ತು ಜಾತಿ ಅನ್ನೋದು ಇನ್ನೂ ಜೀವಂತವಾಗಿದೆ. ಅನೇಕ ದೇಗುಲಗಳಲ್ಲಿ, ಅನೇಕ ಮನೆಗಳಲ್ಲಿ, ಮನಗಳಲ್ಲಿ ಅಸ್ಪೃಶ್ಯತೆ ಇನ್ನೂ ತಾಂಡವವಾಡ್ತಾ ಇದೆ, ನರ್ತನ ಮಾಡ್ತಾ ಇದೆ ಅಂತ. ಅಂದ್ರೆ ಯಾವತ್ತು ಈ ಜಾತಿ ಪೀಡೆಯ ನಿವಾರಣೆ ಆಗೋದಾದ್ರೂ ಹೇಗೆ, ಈ ಜಾತಿ ಪಿಡುಗಿನಿಂದ ಹೊರಗೆ ಬರುವುದಾದ್ರೂ ಹೇಗೆ ಅನ್ನೋದು ಇವತ್ತಿನ ವಿಷಯ. ಸವಾಲು ಯಾರದೇ ಆಗಿರ್ಬೋದು, ಆದರೆ ಆ ಸವಾಲನ್ನು ಸ್ವೀಕರಿಸುವಂಥ ಎದೆಗಾರಿಕೆ ಇವತ್ತು ಬೇಕು. ಇವತ್ತು ಬರೀ ಜಾತಿ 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 ಅನ್ನೋದೇ ಇವತ್ತು ನಾವು ನೋಡ್ತಾ ಇದ್ದೀವಿ. ಅದು ಜಾತಿ ಸಮೀಕ್ಷೆ ವಿಷಯ ಬಂದಾಗ ಇದು ಬಹಳ ಪ್ರಸ್ತುತ ಅನಿಸುತ್ತೆ. ಅಲ್ಲಪ್ಪ, ಸಂತ ಕನಕದಾಸರು ಹೇಳಿದ್ರು, ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರಾ ಅಂತ. ಅಂತ ಸಂತರು ಹೇಳಿದ ಮಾತನ್ನೇ ಈ ಸಮಾಜ ಕೇಳಲಿಲ್ಲ, ಇನ್ನು ನಾನು ನೀನು ಹೇಳಿದ ಮಾತನ್ನ ಈ ಸಮಾಜ ಕೇಳುತ್ತಾ ಅನ್ನೋ ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಬರಬಹುದು. ಜಾತಿಹೀನನ ಮನೆಯ ಜ್ಯೋತಿತಾಹೀನವೇ ಅನ್ನೋ ವಿಚಾರ ಕೂಡ ಇಲ್ಲಿ ಬರುತ್ತೆ. ಅಂದ್ರೆ ಈ ಪ್ರಕೃತಿಗಳಲ್ಲಿ ಜಾತಿ ಇಲ್ಲ, ಭೇದ ಇಲ್ಲ, ಭಾವ ಇಲ್ಲ. ಆದರೆ ನಾವು ಈ ಪಂಚಭೂತಗಳಿಂದ ಆದ ನಾವು ಜಾತಿ ಭೇದ ಮಾಡ್ತಾ ಇದ್ದೀವಿ. ಇದು ಎಷ್ಟು ಸರಿ? ಇವತ್ತು ಮಾಜಿ ಸಂಸದರು ಡಿಕೆ ಸುರೇಶ್ ಅವರು Hindu ಸಮಾಜದ ಎದುರಿಗೆ ಅದನ್ನಿಟ್ಟರು. ಅದು ಭಾರತೀಯ ಜನತಾ ಪಕ್ಷದ ಅಶೋಕ್ ಅವರನ್ನ ಉಲ್ಲೇಖಿಸಿ ಮಾತನ್ನು ಹೇಳಿದರು. ಸಾಧ್ಯ ಇದೆಯಾ? ಈ ಜಾತಿಗಳನ್ನು ಬಿಟ್ಟು ಬರೋದಕ್ಕೆ ಸಾಧ್ಯ ಇದೆಯಾ? ಇವತ್ತು ನೋಡಿ ಎಂಥ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ ಅಂತಂದ್ರೆ, ವಿಶ್ವಜ್ಞಾನಿ ಅಂತಲೇ ಪ್ರಖ್ಯಾತಿಯಾಗಿರುವಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನೇ ಇವತ್ತು ನಾವು ಜಾತಿ ವರ್ಗ ಅಂತೇಳಿ ನಾವು ಮಾತಾಡ್ತೀವಿ. ಅವರ ಮನಸ್ಸಿನಲ್ಲಿ ಈ ಜಾತಿ ಅಸ್ಪೃಶ್ಯತೆಯನ್ನು, ಶೂಲ, ಕತ್ತಲು ಅವೆಲ್ಲ ಅವ್ರಿಗನ್ಸಿದ್ದಕ್ಕೇನೆ ಇವತ್ತು ದೀನರು ದಲಿತರಿಗೆ ಮೀಸಲಾತಿ ಅನ್ನೋದು ಬಂದಿದ್ದು. ಆದರೆ ಎಲ್ಲಿವರೆಗೆ ಈ ಜಾತಿ ಅನ್ನೋದು ನಮ್ಮ ಸಮಾಜದಲ್ಲಿ ಈ ಥರ ಕಾಡುತ್ತೆ ಹೇಳಿ? ಹಿಂದೂಗಳು ಅಂತ ಹೇಳ್ಕೊಳ್ಳೋ ನಾವು ಅಷ್ಟೇ ವಿಶಾಲ ಹೃದಯದಿಂದ ಎಲ್ಲರನ್ನೂ ಒಂದಾಗಿ ಭಾವಿಸಿ ಕರ್ಕೋಬೇಕಲ್ವಾ? ಯಾಕದಾಗೋದಿಲ್ಲ? ಈ ಪ್ರಶ್ನೆಯನ್ನ ಇವತ್ತು ಸಂಸದರು, ಮಾಜಿ ಸಂಸದರಾದಂತಹ ಡಿಕೆ ಸುರೇಶ್ ಅವರಿಂದ ಬಂದಿದೆ. ಇದು ಅವ್ರು ಯಾಕೆ ಹೇಳಿದ್ರು? Hindu ಸಮಾಜವನ್ನು ಒಡೆಯೋದಕ್ಕೆ ಹೇಳಿದ್ರು, Hindu ಸಮಾಜವನ್ನು ಅವಹೇಳನೆ ಮಾಡಿದ್ರು ಅಂತ ಅಲ್ಲ. ಇವತ್ತು Hindu ಸಮಾಜದಲ್ಲಿ ಏನು ನಡೀತಾ ಇದೆ, ಏಕತೆ, ಒಗ್ಗಟ್ಟು ಇವೆಲ್ಲ ಬರೀ ಮಾತಿನಲ್ಲೇ ಆಯಿತು ಹೊರತು ಅದು ಎಲ್ಲೂ ಕಾರ್ಯಗತವಾಗಿಲ್ಲ. ಒಂದು ಟಿಕೆಟ್ ಕೊಡಬೇಕಾದ್ರೆ, ಒಂದು ಸ್ಥಾನಮಾನ ಕೊಡಬೇಕಾದ್ರೆ ಜಾತಿ, ವರ್ಗ, ಪಂಗಡ ಇವೆಲ್ಲವನ್ನು ಕೇಳಿ ಆಲಿಸಿ ಕೊಡ್ತಾರೆ ರಾಜಕೀಯನೂ ಕೂಡ. ಸೊ ರಾಜಕಾರಣನೂ ಹೊರತುಪಡಿಸಿಲ್ಲ. ಹಾಗಾಗಿ ಡಿಕೆ ಸುರೇಶ್ ಅವರ ಈ ಮಾತು ಪ್ರಸ್ತುತ ಸಂದರ್ಭದಲ್ಲಿ ಕನಿಷ್ಠ ಎಲ್ಲರನ್ನೂ ಕಾಡೇ ಕಾಡುತ್ತೆ. ಹಾಗೆ ನೋಡಿದ್ರೆ ಜಾತಿ ಕೇವಲ ಜನ್ಮಕ್ಕೆ, ಜನನಕ್ಕೆ ಅಷ್ಟೇ ಈ ಒಂದು ಜಾತಿ. ಇದು ಜಾತಿ ಅನ್ನೋದು ಆಕಸ್ಮಿಕ.
ಅನಿರೀಕ್ಷಿತ ಈ ಜಾತಿ ಅನ್ನೋದರಲ್ಲಿ ಜನ್ಮ ಹುಟ್ಟಿರುವಂಥದ್ದು. ಯಾರು ನಾನು ಇದೇ ಜಾತಿಯಲ್ಲಿ ಇದೇ ಕುಲದಲ್ಲಿ ಹುಟ್ಟಬೇಕು ಅಂತ ಹೇಳಿ ಕೇಳಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇವತ್ತಿನ ಈ ಪ್ರಶ್ನೆ ಇದೆಯಲ್ಲ, ಇವತ್ತು ಮೀಸಲಾತಿ, ಅನುಕೂಲ, ಉದ್ಯೋಗ, ಅವಕಾಶ ಎಲ್ಲರಿಗೂ ಬೇಕು, ಅದಕ್ಕಾದರೂ ಜಾತಿ ಇರಲಿ ಅನ್ನುವಂಥ ಜನ ಇವತ್ತು ನಮ್ಮ ಮಧ್ಯದಲ್ಲಿದ್ದಾರೆ. ಇವತ್ತು ನಾವು ಅದನ್ನು ನೋಡ್ತಾ ಇದ್ದೇವೆ. ಹಾಗಾಗಿ ಜಾತಿ ಅನ್ನೋದನ್ನು ಅಷ್ಟು ಸುಲಭವಾಗಿ ತಗೋಕ್ಕಾಗೋದಿಲ್ಲ. ಅಂದರೆ Hindu ಸಮಾಜ ಅದನ್ನು ಒಪ್ಕೊಳ್ಬೇಕಾ? ಇಲ್ಲಪ್ಪ, ನಾವೆಲ್ಲ ವಿಶಾಲ ಮನಸ್ಸಿಂದ Hindu ಅಂತ ಬರ್ಸ್ಬೋಣ ಅಂತ ಸಾಧ್ಯನಾ? ಸರ್ಕಾರವೇ ಹೇಳಿ ಹೇಳ್ತಾ ಇದೆ. ಇವತ್ತು ಸರ್ಕಾರದಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರ ಹೇಳ್ತಾ ಇದೆ, ನೀವು ನಿಮ್ಮ ಮೂಲ ಜಾತಿಯನ್ನೇ ಭರಿಸಿ, ಧರ್ಮದಲ್ಲಿ ಧರ್ಮದ ಒಂದು ಕಾಲಂನಲ್ಲಿ ಧರ್ಮವನ್ನು ಬರೆಸಿ, ಉಪಜಾತಿಯ ಕಾಲಂನಲ್ಲಿ ಉಪಜಾತಿಯನ್ನು ಬರೆಸಿ. ಅಂದರೆ ಧರ್ಮ ಬೇರೆ, ಜಾತಿ ಬೇರೆ, ಉಪಜಾತಿ ಬೇರೆ, ಇವೆಲ್ಲವನ್ನು ವಿಂಗಡಿಸಿ ಇನ್ನಷ್ಟು ಜಾತಿಗಳನ್ನು ಜಾತಿಗಾರಿಕೆ ಮಾಡ್ದಂಗೆ ಆಗ್ಲಿಲ್ವಾ ಅನ್ನೋದು ಒಂದು ಕಡೆ. ಆದರೆ ಇವತ್ತು ಯಾಕೆ ಈ ಜಾತಿಗಳನ್ನು ಬಿಟ್ಟು ಒಂದೇ ಜಾತಿ ಅಂತ ಹೆಸರಲ್ಲಿ ಬರೋದಕ್ಕಾಗಲ್ಲ, ಬರೀ ಬದುಕೋದಕ್ಕಾಗೋದಿಲ್ಲ, ಬರ್ಸೋದಕ್ಕಾಗಲ್ಲ? ಕುಂಚಿಟಿಗರು ನಾವು ಒಕ್ಕಲಿಗರಲ್ಲ ಅಂತಾರೆ, ಒಕ್ಕಲಿಗರಲ್ಲಿ ನಾವು ಈ ಒಕ್ಕಲಿಗರು ಆ ಒಕ್ಕಲಿಗರು ಅಂತಾರೆ, ಲಿಂಗಾಯತರಲ್ಲಿ ನಾನು ಪಂಚಮಸಾಲಿ, ನಾನು ಇನ್ನೊಂದು ಪೀಠದವರು, ಈ ರೀತಿ ವರ್ಗಾವಣೆಗಳಿವೆ. ಮಾಧ್ವರಲ್ಲಿ, ಈ ಬ್ರಾಹ್ಮಣರಲ್ಲಿ ನಾವು ಮಾಧ್ವಾಸು, ನಾವು ಸ್ಮಾರ್ತಾಸು ಅಂತಾರೆ. ಈಗ ದಲಿತರು ಅನ್ನೋದು ಹೋದರೆ ಆ ದಲಿತ ಅನ್ನೋ ಪದನೇ ಅಸಾಂವಿಧಾನಿಕ ಅನ್ನೋದಾದರೂ ಅದರಲ್ಲಿ ಬಲಗೈ, ಎಡಗೈ, ಎಸ್ ಸಿ, ಎಸ್ ಟಿ, ಹೀಗೆ ನಾನಾ ವರ್ಗೀಕರಣಗಳು ನಮ್ಮ Hindu ಸಮಾಜದಲ್ಲಿದೆ. ಹಾಗಾದರೆ ಎಂದು ಇದು ಸರಿ ಹೋಗುತ್ತೆ ಅನ್ನೋದು ನಾವು ಇವತ್ತು ಒಂದು ಅವಲೋಕನ ಮಾಡಬೇಕಾಗಿದೆ. ಡಿಕೆ ಸುರೇಶ್ ಅವರ ಪ್ರಶ್ನೆ ಜಾಣ್ಮೆ ಮತ್ತು ಚಾಣಕ್ಯತನದಿಂದ ಕೂಡಿರುವಂಥದ್ದು. ಯಾರು ಕೇಳ್ತಾರೆ ಇವತ್ತು ಮಾತನ್ನ? ಅಶೋಕ್ ಅವ್ರ ಮಾತನ್ನ ಯಾರು ಕೇಳ್ತಾರೆ? ಭಾರತೀಯ ಜನತಾ ಪಕ್ಷದ ಯಾವ ನಾಯಕರ ಮಾತನ್ನ ಸಹ ಯಾರು ಕೇಳ್ತಾರೆ ಅನ್ನೋದು ಕೂಡ ಇಲ್ಲಿ ನಿಜ. ಇಷ್ಟು ದಿನ ಈ ಆಧುನಿಕ ಸಮಾಜದಲ್ಲಿ ನಾವು ಜಾತಿ ವಿಷಯದಲ್ಲಿ ಕಚ್ಚಾಡಬೇಕು. ಒಬ್ಬ ವ್ಯಕ್ತಿ ಗೌರವ ಗಳಿಸಬೇಕು ಅಂದರೆ ಅವನ ನಡತೆ, ಅವನ ಜ್ಞಾನ, ಇವುಗಳ ವಿಚಾರದಲ್ಲಿ ಅವನ ವ್ಯಕ್ತಿತ್ವದಿಂದ ಅವನ ಹೆಸರನ್ನ ಗಳಿಸಬೇಕು ಹೊರತು ಉತ್ತಮ ಜಾತಿಯಲ್ಲಿ ಹುಟ್ಟದ ಅಂತೇಳಿ ಅವನನ್ನು ನಾವು ಉತ್ತಮ ವ್ಯಕ್ತಿ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಸೊ ಹಾಗಾದರೆ ಜಾತಿ ಅಲ್ಲಿ ಸೋಲುತ್ತೆ. ಆದರೆ ಜಾತಿ ಎಲ್ಲಿ ಗೆಲ್ಲುತ್ತೆ ಅಂದರೆ ಕೇವಲ ಜಾತಿ ಉತ್ತಮವಾದಂಥ ಜಾತಿಯಲ್ಲಿ ಹುಟ್ಟಿದ ತಕ್ಷಣನೇ ಅವನನ್ನು ಸರಿ, ಅವನು ಶ್ರೇಷ್ಠ ಅಂತ ಹೇಳ್ಬಿಡ್ತೀವಿ. ಈ ತಾರತಮ್ಯನ ನಿವಾರಣೆ ಆಗಬೇಕು ಅಂದರೆ ಕನಿಷ್ಠ ಈ ಎರಡು ಸಾವಿರದ ಇಪ್ಪತ್ತೈದರ ಈ ಇವತ್ತಿನ ಸಮಾಜದಲ್ಲಿ ಜೆನ್ಜಿ ಅಂತ ಒಂದು ಯುವಕರು ಓಡಾಡ್ತಾ ಇರುವಂಥ ಈ ಸಂದರ್ಭದಲ್ಲಿ ಕೂಡ ಇದು ಜಾತಿ ಅನಿವಾರ್ಯನ ಅನ್ನೋದು ಖಂಡಿತ ನಾವೆಲ್ಲ ಯೋಚನೆ ಮಾಡಬೇಕು. ಬನ್ನಿ ಸ್ನೇಹಿತರೆ, ಇನ್ನಷ್ಟು ವಿಚಾರಗಳ ಜೊತೆ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ಸದಾಕಾಲ ನಿಮ್ಮ ಆಶೀರ್ವಾದ ಸಹಕಾರ ನಮ್ಮ ಜೊತೆ ಇರಲಿ ಅಂತ ಹೇಳ್ತಾ ನಾನಿನ್ನು ಹೋಗಿ ಬರ್ತೀನಿ. ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.